Hi ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ನಿಮ್ಮ ಒಂದು ಟೀಚರ್ ಇಂಪಾರ್ಟೆಂಟ್ ನೋಟ್ಸ್ ಕೊಟ್ಟಿರ್ಬೋದು, ಕಿರು ನೋಟ್ಸ್ ಕೊಟ್ಟಿರ್ಬೋದು. ಅದರ ಜೊತೆಗೆ ನಾನು ಈ ಒಂದು ವಿಡಿಯೋದಲ್ಲಿ ಕೊಡುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೂಡ ಒಂದು ಸಾರಿ ಓದ್ಕೊಂಬಿಡಿ. ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ. ನೋಡಿ ಇಲ್ಲಿ quality of mercy four marks, Grandma climbs a tree four marks. ಅಂದರೆ ಈ ಕ್ವಾಲಿಟಿ ಆಫ್ ಮೆರ್ಸಿ ಒಳಗಡೆ ನಿಮಗೆ ಪಕ್ಕ ಪೋಯಮ್ ಕೇಳೇ ಕೇಳ್ತಾರೆ. Next Grandma climbs a tree ಇದೆ ಅಲ್ವಾ, ಇದನ್ನು ನಿಮಗೆ ಸಮರಿ ಕೇಳುವಂಥ ಸಿಚುವೇಶನ್ ಇದೆ, ನೆನ್ಪಿಟ್ಕೊಳ್ಳಿ. Next I am the land, ಈ I am the ಲ್ಯಾಂಡಲ್ಲಿ ತ್ರೀ ಮಾರ್ಕ್ಸಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನೋಡಿ, what were the feelings of the land expressed in the poem I am the land. ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಇದೆ, ಇದೊಂದು ಓದ್ಕೊಳ್ಳಿ. Next how does the poet describe that the earth has an ocean of patience in the poem I am the land. ಇದು ಒಂದು ಪ್ರಶ್ನೆ ಓದ್ಕೊಳ್ಳಿ, ನಿಮಗೆ ತ್ರೀ ಮಾರ್ಕ್ಸ್ ಈ ಒಂದು ಆ ಪದ್ಯದಲ್ಲಿ ಬಂದೇ ಬರ್ತದೆ. Okay, most important with answers ಕೊಡ್ತಾ ಇದ್ದೀನಿ ನಾನು ಕ್ಲಾ ಲೆಸನ್ ವೈಸ್. ನೆಕ್ಸ್ಟ್ ಬಂದ್ಬಿಟ್ಟು there is a girl by the tracks, ಇದು ಇದರಲ್ಲಿ ಕೂಡ ಮೂರು ಮಾರ್ಕ್ಸಿಂದ ಕೇಳ್ತಾರೆ. ಯಾವುದೆಲ್ಲ ಕೇಳ್ಬೋದು ಅಂದರೆ ನೋಡಿ, ಇದು important. Baleshwara had a good memory, justify this statement. ಇದು ಒಂದು. How did the how did the truck driver help Baleshwara, ಇವು ಎರಡು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಇದೆ. Next describe briefly how stranger Baleshwar risked his life for Roma Telraja, ಇದೊಂದು ಪ್ರಶ್ನೆ ತುಂಬ important. Why did Baleshwara revisit the spot where Roma had fallen, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಲೆಟರ್ ರೈಟಿಂಗಿಗೆ ಸಂಬಂಧಪಟ್ಟ ಹಾಗೆ ಫೈವ್ ಮಾರ್ಕ್ಸ್ ಕೇಳ್ತಾರೆ. ನೋಡಿ, ಇದು ಪರ್ಸ್ನಲ್ ಲೆಟರ್ ಬರೆಯುವಂತಹ ಒಂದು ಮೆಥಡ್ ಇದು. ಪರ್ಸ್ನಲ್ ಲೆಟರ್ ಯಾವ ರೀತಿ ಅಂದರೆ ಫ್ರಾಮ್ ಫಸ್ಟ್ ಬರೀಬೇಕು, date, solutions, body of letter, your love. Official letter format of official letter ಯಾವುದಂತ from, date, to and respected sir, subject and body of letter. Okay, next last thanking you ಅಥವಾ ಯುವರ್ಸ್ ಫೇತ್ಫುಲಿ ಅಂತಲೂ ಕೂಡ ಬರುತ್ತೆ. ಇದು your loving name address to address. ಈ ರೀತಿಯಲ್ಲಿ ನಿಮಗೆ ಪರ್ಸ್ನಲ್ ಮತ್ತು ಆಫೀಸಲ್ ಬೇರೆ ಬೇರೆ ರೀತಿಯಲ್ಲಿ ಈ ರೀತಿಯಲ್ಲಿ ನೀವು ಬರಿಬೇಕಾಗುತ್ತೆ. Next im imagine that you are Varsha Virat studying in the tenth standard government high school Hassan. Write a letter to your father requesting him to send Rupees five hundred to buy stationery things. ಇದು ಕೂಡ ತುಂಬ ಇಂಪಾರ್ಟೆಂಟ್ ನೋಡಿರಿ, ನಿಮಗೆ ಹೆಂಗೆ ಬರಿಬೇಕು ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದೇನೆ. ಇದೇ ರೀತಿ ನೀವು ಲೆಟರ್ ರೈಟಿಂಗ್ ಬರೆದ್ರೆ ಸಾಕು, ಓಕೆನಾ. Next practice questions of letter writing ನೋಡಿರಿ, ಇವೆಲ್ಲವೂ ಕೂಡ ನಿಮ್ಗೆ ಕೇಳ್ಬೋದು. ಈ ಒಂದು ಏಳು ರೀತಿಯಲ್ಲಿ ನಿಮಗೆ ಲೆಟರ್ ರೈಟಿಂಗ್ ಕೇಳುವಂಥ ಸಿಚುವೇಶನ್ ಇದೆ. ನೆಕ್ಸ್ಟ್ if one ಮಾರ್ಕ್ಸಿಗೆ ಇದು ಒಂದು ಕೇಳಿ ಕೇಳ್ತಾರೆ ನಿಮಗೆ ಕ್ಲೂಸ್ ಕೊಡೋದು. Third conditional, if you had studied you would have passed the exam.
ಈ ರೀತಿಯಲ್ಲಿ ಕೇಳ್ತಾರೆ, ನೆನ್ಪಿಟ್ಕೊಟ್ರೆ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ ಇವನ್ನು. Next formula to plus verb one ಮಾರ್ಕ್ಸಿಗೆ ಕೇಳ್ತಾರೆ. ಟು ಇನ್ಫಿನಿಟಿವ್ಸ್ ಅದು ತುಂಬ ಇಂಪಾರ್ಟೆಂಟ್. ಟು ಬಂತು ಅಂದರೆ ಅದು ಇನ್ಫಿನಿಟಿವ್ಸ್ಗೆ ಉದಾಹರಣೆ ಆಗಿರುತ್ತೆ. ನೆನಪು, ಇಷ್ಟೆಲ್ಲ ಉದಾಹರಣೆಗಳು ತುಂಬ ಇದ್ದಾವೆ, ಇವುಗಳನ್ನು ಎಲ್ಲ ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಬೇಕು. ಓಕೆನಾ? ಇದರಲ್ಲಿ ಒಂದು ಮಾರ್ಕ್ಸ್ ಫಿಕ್ಸ್ ಇರುತ್ತೆ. ನೆಕ್ಸ್ಟ್ ಸಿಲೆಬಸ್, ಸಿಲೆಬಸ್ ಕೂಡ ಒನ್ ಮಾರ್ಕ್ಸಿಗೆ ಫಿಕ್ಸ್ ಇರುತ್ತೆ. One syllable syllable words, two syllable words, three syllable words, more than three syllable words, ಇದು ಕೂಡ ಇದರಲ್ಲಿ ಫಿಕ್ಸ್ ಒನ್ ಮಾರ್ಕ್ಸಿಂದ ಇರುತ್ತೆ. Pictorial writing three marks questions ಇರುತ್ತೆ. Study the pictures given below, write a description or an account of what the picture suggest to you in paragraph. ಇದು ಕೂಡ ತುಂಬ ಇಂಪಾರ್ಟೆಂಟ್. ಈ ಒಂದು ಪ್ಯಾರಾಗ್ರಾಫ್ ಕೊಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೇಳ್ತಾರೆ. ಇಲ್ಲಿ ಎಕ್ಸ್ಪ್ಲೇನ್ ಆಗಿದೆ ನೋಡ್ರಿ, ಓಕೆನಾ? ಅದಕ್ಕೆ ಸಂಬಂಧಪಟ್ಟಾಗೆ ಈ ರೀತಿ ನೀವು ಪ್ಯಾರಾಗ್ರಾಫ್ ಬರಿಬೇಕಾಗುತ್ತೆ. ನೋಡಿ, ಇದೇ ರೀತಿ ಹಲವಾರು ಪಿಕ್ಚರ್ಸ್ಗಳು ಬರ್ತದೆ. Next study the pictures given below. ನೋಡಿ, ಈ ಒಂದು ಪಿಕ್ಚರನ್ನು ಗಮನಿಸಿ ನೀವು ನಿಮ್ಮದೇ ಆದಂತಹ ಒಂದು ಪ್ಯಾರಾಗ್ರಾಫ್ ಬರಿಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಪ್ರಾಪರ್ ರೈಟಿಂಗ್, ಇದಕ್ಕೆ ಸಂಬಂಧಪಟ್ಟಂಗೆ ಮೂರು ಮಾರ್ಕ್ಸ್ ಇರುತ್ತೆ. ಇದು ತುಂಬ ಈಸಿ ಇರುತ್ತೆ. ಅವರೇ ಕೊಟ್ಬಿಟ್ಟಿರ್ತಾರೆ name name place place and date of birth, qualification, profession, family, hobbies, reasons for popularity ಕೊಟ್ಟಿರ್ತಾರೆ. ಆಲ್ರೆಡಿ ಅವ್ರು ಮುಂದೆನೂ ಕೊಟ್ಟಿರ್ತಾರೆ. ಅದನ್ನೇನು ಮಾಡಬೇಕು ನೀವು, ಅದನ್ನು ಕರೆಕ್ಟ್ ಜೋಡಿಸಿ ಕರೆಕ್ಟಾಗಿ ಒಂದು ಪ್ಯಾರಾಗ್ರಾಫ್ ಆ ರೀತಿ ಬರಿಬೇಕಾಗತ್ತೆ. ಓಕೆನಾ? ಪ್ರೊಫೈಲ್ ರೈಟಿಂಗ್ ಇದು. ಓಕೆ, ನೆಕ್ಸ್ಟ್ ಇದಕ್ಕೆ ಉದಾಹರಣೆ ಕೂಡ ಕೊಟ್ಟಿದ್ದೇವೆ. Next question tag, question tag ಕೂಡ ಒನ್ ಮಾರ್ಕ್ಸ್ ಕೇಳ್ತಾರೆ. ನೆನ್ಪಿಟ್ಕೊಟ್ರೆ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್ ಟ್ಯಾಗು ಕೂಡ. Next passage reading, passage reading ಕೂಡ ಫೋರ್ ಮಾರ್ಕ್ಸಿನ ಪ್ಯಾಸೇಜ್ ರೀಡಿಂಗ್ ಇದೆ, ತುಂಬ ಇಂಪಾರ್ಟೆಂಟ್ ಇದು ಕೂಡ. ಓಕೆನಾ? Next read the following passage and answer the questions that follow, ಇದು ಕೂಡ ತುಂಬ ಇಂಪಾರ್ಟೆಂಟ್. ಅ ಹೀರೋ, ಈ ಒಂದು ಪಾಠದಲ್ಲಿ ತ್ರೀ ಮಾರ್ಕ್ಸಿಗೆ ಕೇಳ್ತಾರೆ. ಯಾವುದೆಲ್ಲ ಎಕ್ಸ್ಟ್ರಾಕ್ಟ್ ಕ್ವಶನ್ಸ್ ಮೋಸ್ಟ್ ಇಂಪಾರ್ಟೆಂಟ್ಸ್ ಈ ಒಂದು ಲೆಸನಲ್ಲಿ ಬರ್ತದೆ. ಯಾವುದಪ್ಪ? Your office room is very dusty and there may be scorpions behind you law books. ಇವು ಆನ್ಸರ್ ಕೊಟ್ಟಿರ್ತೇನೆ. Question whom do your refer here ಅಂದರೆ ಸ್ವಾಮಿ his father. ಇವು ಕೂಡ ತುಂಬ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. Next congratulations were showered on Swami next day, ಇದೊಂದು ತುಂಬ important. From the first of the next month I will sleep alone father, ಇದೊಂದು ಕೂಡ ತುಂಬ important. I will make you the laughing stock of your school. Okay, something has bitten me, ಇದೊಂದು ಕೂಡ ತುಂಬ important. How could a boy fight a tiger, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್, ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಳಿ. Gentleman of Rio and media three ಮಾರ್ಕ್ಸಿಗೆ ಕೇಳ್ತಾರೆ. ಈ ಒಂದು ಲೆಸನಲ್ಲೂ ಕೂಡ ತ್ರೀ ಮಾರ್ಕ್ಸಿಂದು ಕೇಳಿ ಕೇಳ್ತಾರೆ. We have made a discovery, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ವಿತ್ ಆನ್ಸರ್ಸ್ ಕೂಡ ಇದೆ. These Americans are ಬ್ಯೂನಾಜೆಂಟ್, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. I have agreed to sell my house and land for, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ.
I argued with him but it was useless. ಇದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇವೆಲ್ಲವೂ ಕೂಡ. ಓಕೆನಾ? ತುಂಬ ಸ್ಟಡಿ ಮಾಡ್ಕೊಳ್ಳಿ. Next out of outer space tomorrow morning, ಇದರಲ್ಲೂ ಕೂಡ ತ್ರೀ ಮಾರ್ಕ್ಸಿಂದ ಎಕ್ಸ್ಟ್ರಾ ಕ್ವಶನ್ಸ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಇಷ್ಟೆಲ್ಲ ಕ್ವಶನ್ಸ್ಗಳು ಎಕ್ಸ್ಟ್ರಾ ಕ್ವಶನ್ಸ್ಗಳು ನೆನ್ಪಿಟ್ಕೊಳ್ಳಿ. ಓಕೆನಾ? ನೋಡಿ, ಇವಿಷ್ಟು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಬೇಕು. Next story development. Story ಡೆವಲಪ್ಮೆಂಟಲ್ಲೂ ಕೂಡ ತ್ರೀ ಮಾರ್ಕ್ಸಿಂದ ಕೇಳಿ ಕೇಳ್ತಾರೆ. ಡೆವಲಪ್ the story ನಿಮಗೆ ಇಲ್ಲಿ ಈ ರೀತಿಯಲ್ಲಿ ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದನ್ನು ನೀವು ಡೆವಲಪ್ ಸ್ಟೋರಿದ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲ ಪ್ಯಾರಾಗ್ರಾಫ್ ಹಾಕಿ ಬರಿಬೇಕಾಗತ್ತೆ. ಓಕೆನಾ? ಡೆವಲಪ್ the story ಇವೆಲ್ಲ ಉದಾಹರಣೆ, ಇವು ಕೂಡ ಬರ್ಬೋದು, ಇವೇ ಬರ್ತದೆ. ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಂಡು ಹೋದರೆ ಸಾಕು, ಆರಾಮಾಗಿ ನೀವು ಅಬೌವ್ ಫಿಫ್ಟಿ ಮಾರ್ಕ್ಸ್ ಈಸಿಯಾಗಿ ತೊಗೊಳ್ಬೋದು. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you.